ಶ್ರೀ ವಿನಾಯಕ ಇಂಟೀರಿಯರ್ಸ್ ಆಂಧ್ರ ಕರ್ನಾಟಕ ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ kgf ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ನಿಮ್ಮ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟೀರಿಯರ್ ಡಿಸೈನ್ ಮತ್ತು ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಮ್ಮಲ್ಲಿ ಕಸ್ಟಮೈಸ್ ಡಿಸೈನ್, ಉತ್ಕೃಷ್ಟ ಗುಣಮಟ್ಟ, ಉತ್ತಮ ಫಿನಿಶಿಂಗ್, ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಅನ್ನು ಆರ್ಡರ್ ಕೊಟ್ಟ ಹದಿನೈದು ದಿನಗಳೊಂದಿಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ವಿನಾಯಕ ಇಂಟೀರಿಯರ್ಸ್, ವಿಕೋಟ, ಕುಪ್ಪ ಮುಖ್ಯ ರಸ್ತೆ, ಭಾರತ್ ಪೆಟ್ರೋಲ್ ಬಂಕ್ ಎದುರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಎರಡು ಒಂದು ಎಂಟು ಒಂದು ನಾಲ್ಕು.
Karnataka Dalitha Janasene ತಾಲೂಕು ಘಟಕಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ.
Karnataka ದಲಿತ ಜನಸೇನೆ ಸಂಘಟನೆಯನ್ನ ಬಲಪಡಿಸುವ ನಿಟ್ಟಿನಲ್ಲಿ kgf ತಾಲೂಕು ಘಟಕ ಸ್ಥಾಪಿಸಿ ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು ಭರತ್ ರವರ ಮಾರ್ಗದರ್ಶನದಂತೆ ಕೋಲಾರ ಜಿಲ್ಲಾಧ್ಯಕ್ಷರು ಚಂದ್ರಶೇಖರ್ ರವರ ನೇತೃತ್ವದಲ್ಲಿ Kyasamballi ಯ ಕೆವಿಆರ್ ಕಲ್ಯಾಣ ಮಂಟಪದಲ್ಲಿ ನಡೆದ ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ಸರ್ವ ಸದಸ್ಯರು ಮತ್ತು ಹಿರಿಯ ದಲಿತ ಮುಖಂಡರ ಸರ್ವಾನುಮತದಿಂದ kgf ತಾಲೂಕು ಅಧ್ಯಕ್ಷರಾಗಿ ಸುನಿಲ್ ಕುಮಾರ್, ಉಪಾಧ್ಯಕ್ಷರಾಗಿ ನಾಗರಾಜ್, ಪದಾಧಿಕಾರಿಗಳಾಗಿ ಚಲಪತಿ, ಸೋಮಶೇಖರ್, ಸಂಗನಹಳ್ಳಿ ಕ್ರಾಂತಿಕುಮಾರ್, ರಾಜೇಶ್, ವೆಂಕಟೇಶ್, ಮುನಿಸ್ವಾಮಿರವರನ್ನ ಆಯ್ಕೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಕೋಲಾರ ಜಿಲ್ಲಾಧ್ಯಕ್ಷರು ಚಂದ್ರಶೇಖರ್ ಅವರು, ಸಂಘಟನೆಯ ಗುರುತಿನ ಚೀಟಿಯನ್ನ ಜೇಬಿನಲ್ಲಿಟ್ಟುಕೊಂಡು ಸರ್ಕಾರಿ ಅಧಿಕಾರಿಗಳಿಗೆ ಬೆದರಿಕೆ ಹಾಕಿ ರೋಲ್ ಕಾಲ್ ಮಾಡುವುದು ಸರಿಯಲ್ಲ. ನಮ್ಮ ಕೈ ಶುದ್ಧವಿದ್ದರೆ ನಮ್ಮ ಹೋರಾಟಕ್ಕೆ ಯಶಸ್ಸು ಸಿಕ್ಕೇ ಸಿಗುತ್ತದೆ. ನಮ್ಮ ಸಂಘಟನೆಯ ಮುಖಾಂತರ ದಲಿತರ, ಶೋಷಿತರ, ಅನ್ಯಾಯಕ್ಕೊಳಗಾದವರ ಪರವಾಗಿ ಶ್ರಮಿಸಬೇಕು. ಇನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಪಾಲಿಸುವುದರ ಜೊತೆಗೆ ಸಂಘಟನೆಯ ನಿಯಮ ನಿಬಂಧನೆಗಳಿಗೆ ಒಳಪಟ್ಟು ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಒಳಪಡದೆ ಕಾರ್ಯನಿರ್ವಹಿಸಬೇಕು ಎಂದು ನೂತನ ಪದಾಧಿಕಾರಿಗಳಿಗೆ ಕಿವಿ ಮಾತು ನುಡಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರು ಕಣ್ಣಪ್ಪ, ಕೆವಿ ಆನಂದ್, ಸುಬ್ರಾಯಪ್ಪ, ವೆಂಕಟೇಶ್, ಗೋಪಾಲ್, ಪ್ರತಾಪ್, ಶ್ರೀರಾಮಪ್ಪ, ಏತೂರು ವೆಂಕಟೇಶ್ ಸೇರಿದಂತೆ ಇತರರು ಇದ್ದರು.
ಹೋರಾಟದಲ್ಲಿ ಯಾವುದೇ ಸ್ಕೀಮ್ ಇಲ್ದಿರೆ, ನಾವು ಯಾವುದಕ್ಕೂ ಕೈ ಹಾಕ್ದಿರ ಇದ್ದರೆ, ನಮ್ಮ ಕೈ ಶುದ್ಧ ಇದ್ದರೆ ಎಲ್ಲ ನಾವು ಹೋರಾಟ ಸಕ್ಸಸ್ ಆಗ್ತದೆ ಅಂತ ಹೇಳ್ಬಿಟ್ಟು ಅವ್ರು ಕಿವಿ ಮಾತನ್ನು ಹೇಳ್ತಾ ಇದ್ವಿ. ಕೈ ಶುದ್ಧ ಇರಲಿ, ಫಸ್ಟ್ ಬಾಯಿ ಶುದ್ಧ ಇರಲಿ, ಆಮೇಲೆ ಹೋರಾಟ ನಿರಂತರವಾಗಿ ಸಕ್ಸಸ್ ಆಗುತ್ತೆ. ನಮ್ಮ ಸಕ್ಸಸ್ ದಾರಿ ಅಂದರೆ ಕೈ ಶುದ್ಧ ಇರಬೇಕು. ನಾವು ನಿರಂತರವಾಗಿ ನಾವು ಬೀದಿಯಲ್ಲಿ ಗಟ್ಟಿಯಾಗಿ ಮಾತಾಡಬೇಕು, ಎಲ್ಲ ನಾವು ಆಫೀಸಲ್ಲಿ ಮಾತಾಡಬೇಕು. ಇಲ್ಲಾಂದರೆ ನೀವು ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕಂದ್ರೆ ನೀವು ಕೈ ಶುದ್ಧ ಇರಬೇಕು. ಫೈ ಫಸ್ಟ್ ಫಸ್ಟಿಗೆ ನೀವು ಕೈ ಶುದ್ಧ ಇರಬೇಕು. ಎಲ್ಲ ಕೈ ಶುದ್ಧ ಇದ್ದರೆ ನೀವು ಎಲ್ಲಾದರೂ ಹೋರಾಟ ಮಾಡ್ಬೋದು. ಕೈ ಶುದ್ಧ ಆದರೆ ಕಷ್ಟ ಆಗ್ತದೆ. ಕೈ ಶುದ್ಧ ಇಟ್ಕೊಳ್ಳಿ, ಚೆನ್ನಾಗಿ ಹೋರಾಟ ಮಾಡಿ. ನಾವು ನಿಮ್ಮ ಜೊತೆ ಇರ್ತೀವಿ. ನಿಮ್ಗೆ ಏನು ಅನುಕೂಲ ಬೇಕೋ, ಬ್ಯಾಕ್ ಸಪೋರ್ಟ್ ಬೇಕು, ನಾವು ಹಿರಿಯ ಮುಖಂಡರೆಲ್ಲ ನಮ್ಮ Kyasamballi ಯಲ್ಲಿ ಇದ್ದಾರೆ, ಕೋಲಾರಲ್ಲಿದ್ದಾರೆ, ಕ್ಯಾಸ ಕೆ ಜಿ ಎಫ್ ತಾಲೂಕಲ್ಲಿರೋ ಮುಖಂಡರೆಲ್ಲ ನಿಮ್ಮ ಬೆಂಬಲಕ್ಕೆ ನಿಂತ್ಕೊಂತಾರೆ. ಯಾವುದೇ ಹುದ್ದೆ ತೊಂದರೆ ಇಲ್ಲ. ಇವೆಲ್ಲ ನಮ್ಮ ಊರ ಹೋರಾಟ ಮಾಡ್ಕೊಂಡು ನಿರಂತರ ಹೋರಾಟ ಮಾಡ್ಕೊಂಡು ಕಣ್ಣಪ್ಪನ ಇದ್ದಾರೆ, ನಮ್ಮ ಸುಬ್ರಾಯಣ್ಣ ಇದ್ದಾರೆ, ಗೋಪಾಲಣ್ಣ ಇದ್ದಾರೆ, ಇನ್ನು ಹಿರಿಯ ಮುಖಂಡರು ಇದು ಆನಂದನ ಇದ್ದಾರೆ. ಎಲ್ಲ ನಿಮ್ಮ ಕಡೆ ನಿಂತ್ಕೊಂತಾರೆ. ಏನು ನಿಮ್ಮ ಸಮಸ್ಯೆ ಬಂದ್ರೂ ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರ ಕಿವಿ ಮಾತು ಹೇಳ್ತೀವಿ.
ಸುಮಾರು ಗ್ರಾಮಗಳಲ್ಲಿ ಮಶಾನ ಹೋರಾಟ ಮಾಡಿದ್ದೀವಿ. ಏತೂರಲ್ಲಿ ಒಂದು ಮಶಾನ ಹೋರಾಟ ಮಾಡಿದ್ದೀವಿ, ಮತ್ತು ದೊಡ್ಡಗಂಡ್ಲಲ್ಲಿ ಮಾಡಿದ್ದೀವಿ, ಮತ್ತು ಏತೂರು ಗ್ರಾಮದಲ್ಲಿ, ಮತ್ತು ಸಂ ಕಣ್ಣೂರಲ್ಲಿ ಮಶಾನಕ್ಕೆ ಹೋರಾಟ ಮಾಡಿದ್ದೀವಿ, ಮತ್ತು ಏತೂರು ಗ್ರಾಮದಲ್ಲಿ ನಾಲ್ಕು ರಸ್ತೆಗಳು ಹೋರಾಟ ಮಾಡಿದ್ದೀವಿ, ಮಶಾನ ಅಭಿವೃದ್ಧಿ ಕೆಲಸಗಳು ಮಾಡಿಸಿದ್ದೀವಿ. ಮತ್ತು ಅಭಿವೃದ್ಧಿ ಅಂದರೆ ಕಮರ್ಷಿಯಲ್ ಕಾಲ್ಸಿಗೆ ಖಾಸಗಿಯಲ್ಲಿ ನಾವು ಕೆಲಸ ಮಾಡಿಲ್ಲ. ಅದು ಅಭಿವೃದ್ಧಿ ಕೆಲಸ ಅಂದರೆ ಅದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಅಭಿವೃದ್ಧಿಗೆ ಆಗೋಕ್ಕೆ ನಾವೆಲ್ಲ ಕೆಲಸ ಸಹಕರಿಸಿದ್ವಿ, ಅದಕ್ಕೆಲ್ಲ ಕೆಲಸ ಎಲ್ಲ ಮಾಡಿದ್ದೀವಿ. ಮತ್ತು ನಾವು ಸ ಜಾಸ್ತಿ ಹೋಗ್ತಾ ಇರೋದು ದಾರಿ ವಿಚಾರವಾಗಿ ಹೋಗ್ತಾ ಇದ್ದೀವಿ. ಮಶಾನ ಅಭಿವೃದ್ಧಿ ಮತ್ತು ದಾರಿ ವಿಚಾರ, ಬಂಡೆ ದಾರಿ, ಕಾಲು ದಾರಿ, ಈ ವಿಚಾರವಾಗಿ ನಾವು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ. ಮೂಲ ನಾವು ಏನಂದರೆ ನೆಕ್ಸ್ಟ್ ಪೀಳಿಗೆಗಳಿಗೆ ಯಾವುದೇ ತೊಂದರೆ ಆಗ್ದಂಗೆ, ನೆಕ್ಸ್ಟ್ ಪೀಳಿಗೆಗಳಿಗೆ ನಮ್ಮ ಇವಾಗ ಏನಿದೆ ನಾವು ಹೋರಾಟ ಮಾಡ್ಕೊಂಡು ನೆಕ್ಸ್ಟ್ ಪೀಳಿಗೆಗೆ ಯಾವುದೇ ತೊಂದರೆ ಆಗದಿರ ನಾವು ದಾರಿ ಮತ್ತು ಬಂಡೆ ದಾರಿಗಳು ಮತ್ತು ಮಶಾನ ಅಭಿವೃದ್ಧಿ, ರಾಜಕಾಲುವೆ ಅಭಿವೃದ್ಧಿಗಳು, ಮತ್ತು ಕಣ್ಣೂರಲ್ಲಿ ಮಶಾನ ಅಭಿವೃದ್ಧಿ ಮಾಡಿದ್ವಿ. ಎಲ್ಲ ಅಭಿವೃದ್ಧಿ ಕೆಲಸ ನಾವು ಮಾಡ್ತಾ ಇದ್ದೀವಿ, ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಪದಾಧಿಕಾರಿಗಳಿಗೂ ಅದೇ ಸೂಚನೆ ಕೊಟ್ಟಿದ್ದೀವಿ. ಆ ಆ ರೀತಿ ಮಾ ನಡ್ಕೊಂಡು ಹೋಗ್ತಾರೆ ಕೂಡ. ಇನ್ನು ಜಿಲ್ಲಾ ಮಟ್ಟದಲ್ಲೂ ಕೂಡ ನಾವು ಮಾಡ್ತೀವಿ, ನೆಕ್ಸ್ಟ್ ಮಾಡ್ತಾ ಇದ್ದೀವಿ, by step step by step ಹೋಗ್ತಾ ಇದ್ದೀವಿ. ಇನ್ನು ಜಿಲ್ಲಾ ಮಟ್ಟದಲ್ಲೂ ಕೂಡ ನಾವು ಮಾಡ್ತೀವಿ, ದೊಡ್ಡ ಹೋರಾಟಗಳೇ ಮಾಡೋಕೆ ಬರ್ತಾ ಇದ್ದೀವಿ ನೆಕ್ಸ್ಟ್.
ಬಂಧುಗಳೇ, ಇವತ್ತಿನ ದಿನ ಏನು Karnataka dalitha janasene ಅಂತ ಒಂದು ತಾಲೂಕು ಮಟ್ಟದ ಪದಾಧಿಕಾರಿಗಳ ಆಯ್ಕೆಯನ್ನು ಹಮ್ಮಿಕೊಂಡಿದ್ದಾರೆ. ಅದೇ ಪ ಇವಾಗ ಸುಮಾರು ಬೇಕಾದಷ್ಟು ಸಂಘಟನೆಗಳಿದ್ದಾವೆ. ಈ ಸಂಘಟನೆಗಳಲ್ಲಿ ಏರುಪೇರು ಆಗ್ತಾಯಿದೆ. ಅದು ಏರುಪೇರು ಆಗದಂತೆ ಈ ಸಂಘಟನೆಯಲ್ಲಿ ಏನು ಅಂಬೇಡ್ಕರ್, ಬುದ್ಧ, ಬಸವಮ್ಮ, ಬಸವಣ್ಣವರ ಮಾರ್ಗದಲ್ಲಿ ಏನು ಸಿದ್ಧಾಂತಗಳಿದೆ ಅದನ್ನು ಹಮ್ಮಿಕೊಂಡು ಈ ಸಂಘಟನೆಯಲ್ಲಿ ಕಾರ್ಯಕರ್ತರಾಗಲಿ ಅಧ್ಯಕ್ಷರಾಗಲಿ ಒಳ್ಳೆಯ ರೀತಿಯಲ್ಲಿ ಈ ಸಂಘಟನೆ ಹೆಸರು ವಾಸಿಯಾಗುವಂಥ ಕೆಲಸಗಳು ಮಾಡಬೇಕಂತ ನನ್ನ ಉದ್ದೇಶ.